ಈಗಾಗಲೇ ಬಹಳ ಸಮಯ ಆಗಿದೆ. ನಮ್ಮ ಶಾಸಕರು ಕೂಡ ಬಹಳ, ಯಾಕೆ ಶಾಸಕರದು ಗುರುಗಳ ಮಾತು ಕೇಳಕ್ಕೆ ತಾವೆಲ್ಲರೂ ಉತ್ಸುಕರಿದ್ರಿ. ಒಂದ್ ಪಾಠ ಮುಗ್ದದ ಈಗ. ಅದಕ್ಕೆ ನಮಗ್ ಪೈಲೆ ಮಾತಾಡಂದ್ರು, ಪೈಲೆ ಶಾಸಕರಿಗೆ ಮಾತಾಡತ್ತಂದ್ರ ನಮ್ಗೆ ಈಸಿ ಆಗ್ತದಂತ ಅವ್ರಿಗೆ ಮಾತಾಡಕ್. ಇವತ್ತು ಈ ಒಂದು ಮಠದ ಎಲ್ಲರಿಗೂ ಕೂಡ ಗೊತ್ತಾದ ಹಾಗೆ ಪ್ರತಿ ವರ್ಷ ಈ ಒಂದು ಜಾತ್ರಾ ಮಹೋತ್ಸವ ಎಲ್ಲ ಸಾವಿರಾರ ಭಕ್ತರ ಸಮ್ಮುಖದಲ್ಲಿ ಈ ರಥೋತ್ಸವ ಇರ್ಬೋದು, ಕುಸ್ತಿ ಅದು ಇರ್ಬೋದು, ಅನೇಕ ಒಂದು ಕಾರ್ಯಕ್ರಮಗಳು ನಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಗೊತ್ತಾ. ಇವೆಲ್ಲ ಕೂಡ ಜಾತ್ರೆಗಳು ಇವತ್ತ ನಮ್ಮ ಹಾಲ್ಕೂಡ್ ಜಾತ್ರೆ ಇರ್ಬೋದು, ನಮ್ಮ ಹುಮ್ನಾಬಾದ್ನಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇದೇ ಜನವರಿ 26ರಂದು ಪ್ರತಿ ವರ್ಷ 14ನೇ ಜನವರಿಲಿಂದ ಪ್ರಾರಂಭವಾಗಿ ಸುಮಾರು 13-14 ದಿವಸ ಅಲ್ಲೂ ಕೂಡ ಬಹಳ ವೈಭವಪೂರಿತದಿಂದ ಜಾತ್ರಾ ಮಹೋತ್ಸವ ನಮ್ಮೆಲ್ಲರ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಇವತ್ತು. ಈ ಒಂದು ಜಾತ್ರಾ ಮಹೋತ್ಸವ ಇರ್ಬೋದು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಗೊತ್ತ ನಮ್ಮ ಸಮಾಜದ ಧರ್ಮದ ನಡುವೆ ನಾವೆಲ್ಲ ಶ್ರೀಗರ ಒಂದು ಸಾನ್ನಿಧ್ಯದಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಗೊತ್ತಾ, ಒಂದು ನಾವು ವಿಚಾರ ಮಾಡ್ಬೇಕಾಗಿದೆ ಗೊತ್ತಾ, ಸಮಾಜ ಧರ್ಮ ಉಳಿಬೇಕಾಗಿತ್ತಂತಂದ್ರೆ ಗೊತ್ತ ಯಾರ ಕಾರಣಭೂತರಿದ್ದಾರಂತಂದ್ರ ಈ ವೇದಿಕೆ ಮೇಲೆ ಕುಂತಂತ ಎಲ್ಲಾ ಶ್ರೀಗಳಿದ್ದಾರಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಗೊತ್ತ, ಶ್ರೀಗಳ ನಮ್ಮ ಗುರುಗಳ ಇರ್ತಿಲ್ಲ ಅಂತಂದ್ರ ನಾವ್ ಯಾರು ಕೂಡ ಈ ಜಾತ್ರಾ ಮಹೋತ್ಸವ ಆಗ್ಬೋದು, ನಮ್ಮ ಸಮಾಜದ ಧರ್ಮದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಗಳು ಆಗ್ತಾ ಇಲ್ಲ. ಗೊತ್ತ, ಅದರಾಗಿ ಹಾಲ್ಕುಡ ಮಠದ ವಿಶೇಷತೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ ಗೊತ್ತಾ. ಗೊತ್ತ, ಯಾವ ಭಕ್ತರು ಕಷ್ಟದಾಗ ಬಂದು ಗೊತ್ತ ತಮ್ಮ ಕಷ್ಟಗಳನ್ನು ಹಂಚ್ಕೊಂಡಿದಾಗ 100% ಆ ಪರಿಹಾರ ಆಗ್ತದಂತ ನನಗೆ ವಿಶ್ವಾಸ ಇದೆ ಗೊತ್ತಾ. ನಾನು ಕೂಡ ಇವತ್ತ ಬಹಳ ವರ್ಷದಿಂದ ಈ ಒಂದು ಮಠದ ಭಕ್ತನಾಗಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ ಗೊತ್ತು. ಇವತ್ತು ಹಾಲ್ಕುಡಪ್ಪರ ಬಗ್ಗೆ ತಮಗೆಲ್ಲ ಗೊತ್ತಿದೆ, ನಾನೇನು ಹೇಳಕ್ ಇಚ್ಛೆ ಬೇಕಾಗಿಲ್ಲ ಗೊತ್ತಾ. ಅವ್ರನ್ನ ಯಾವಾಗಲೂ ಕೂಡ ನೋಡಿ ಅಪ್ಪರು ನಗುಮುಖ ಒಡೆಯನೇ ಅಂತ ಹೇಳ್ಬೋದು. ನಾವು ಯಾವಾಗಲೂ ಕೂಡ ಹಣಿ ಗಂಟು ಹಾಕೋಬಹುದು, ಯಾರಿಗೆ ಸಿಟ್ಟಿ ಬರೋದಂತ ಇಲ್ಲ. ಈಗ ಅಪ್ಪರ್ಲಿಂದ ನಾವು ಕೂಡ ಕಲ್ತಿದ್ದೇವು, ಯಾವಾಗಲೂ ಕೂಡ ನಾವು ಕೂಡ ನಕ್ಕೋತಾನೆ ಇರ್ಬೇಕಂತ. ನಮ್ದೆಲ್ಲ ಯುವಕರು ಅಂತಾರ, ನನ್ಗೂ ಕೂಡ ನಗು ಮುಖ ಒಡೆಯನೇ ಅಂತಾರ. ನಾವು ಯಾಕಂದ್ರೆ ನಮ್ಮ ಹಿರಿಯರ ಗುರುಗಳಿಂದ ನಾವು ಕೂಡ ಬಹಳಷ್ಟು ಕಲಿಬೇಕಾಗಿದೆ.
ಈಗ ಯಾರಿಂದ ನಾವ್ ಯಾವತ್ ಕಲಿಬೇಕು ಅಂತ ನಾವ್ ನೋಡ್ಕೋಬೇಕು. ಇವತ್ತು ಅಪ್ಪರ್ಲಿಂದ ನಾವು ಕೂಡ ಕಲ್ತೀವಿ, ಅಪ್ಪರ್ ನಮಗೂ ಕೂಡ ಟೆನ್ಷನ್ ಕಮ್ಮಿ ಆಗ್ಯಾದ. ಯಾವಾಗ್ಲೂ ಕೂಡ ನಕ್ಕೋತಾನೆ ಇರ್ತೇವೆ. ನೀವು ಬೈರಿ ಏನಂತನ್ರಿ, ಇವತ್ತು ಎಷ್ಟೋ ಜನರಿಗೆ ಗೊತ್ತಾ, ನಮ್ಮಲ್ಲೂ ಕೂಡ ಇವಾಗ ಶಾಸಕರು ಮಾಡ್ಯಾರ, ನೀವು ಅದು ಮಾಡಿಲ್ಲ, ಇದು ಮಾಡಿಲ್ಲ, ಬೈತಾರೆ. ಹೆಗಲ ಮೇಲೆ ಕೈ ಹಾಕಿ ಥೋಡೆ ನಗದೇವು ಅಂತಂದ್ರೆ ಶಾಂತ ಬರ್ತಾರಿಲ್ಲ. ನಾವು ಸರಿ ಅದೇ ಮಾಡ್ಕೋತ ಕುಂತೇವ್ ಅಂದ್ರೆ ಪಟ್ಟಿ ಕೆಟ್ಟ ಹೋಯ್ತು. ಅದಕ್ಕಾಗಿ ನಾನ್ ಹೇಳೋದು ಇಷ್ಟೇ, ಇವತ್ತು ಎಷ್ಟೇ ಮನುಷ್ಯನ ಜೀವನದಾಗ ಕಷ್ಟ ಸುಖ ಇದು ಯಾವಾಗ್ಲೂ ಕೂಡ ಇದ್ದೇ ಇರ್ತದ. ನಾವು ಸುಖ ಇದ್ದಾಗ ನಗೋದು, ಕಷ್ಟ ಇದ್ದಾಗ ಹಣಿಗಂಟು ಹಾಕೊಂಡ್ರ ಕೆಲ್ಸ ಆಗಲ್ಲ. ಇವತ್ತು ಮನುಷ್ಯನ ಜೀವನದಾಗ ಎಲ್ಲಾನು ಕೂಡ ಬರ್ತದ. ಅವಾಗ ನಗು ನಗುತ್ತಾಗಿ ನಾವು ಕಾರ್ಯರೂಪಕ್ಕೆ ತಗೊಂಡು ಹೋಗ್ಬೇಕು. ಅವಾಗ ನಮ್ಮ ಬದುಕು ಹಸನಾಗ್ತದಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದರಂತೆ ಇನ್ನ ಬಹಳಷ್ಟು ಜನರು ಕೂಡ ಮಾತಾಡೋರು ಇದ್ದಾರ. ಇವತ್ತು ಈ ಮಠದ ಯಾಕಂದ್ರೆ ಪರಂಪರೆ ಬಹಳಷ್ಟಿದೆ. ಅಪ್ಪರ ಆಶೀರ್ವಾದ ಕೂಡ ಎಲ್ಲರಿಗೂ ಗೊತ್ತಿದೆ. ಇವತ್ತು ನಾವು ನೋಡ್ರಿ ಗೊತ್ತಾ, ನಾವ್ ಯಾವ್ದೋ ಒಂದು ರಾಜಕೀಯ ಕಾರ್ಯಕ್ರಮ ಮಾಡಿದೆವು ಅಂತಂದ್ರ ಹಳ್ಳಿಗಳಿಗೆ ಜೀಪ್ ಕಳಿಸ್ಬೇಕು. ಯಾವ ಊರಾಗಿಂದ ಈಸ್ ಬಂದುನು, ಸದಾನಂದ ಈಸ್ ಬಂದುನು, ಶರಣ ಶರಣ ಕೇಳ್ತಾರ. ಇಲ್ಲಿ ಈಸ್ ಬಂದುನು, ಅಲ್ಲಿ ಈಸ್ ಬಂದುನು, ಜನರಿಗೆ ಕಾಣ್ತಾ ಇಲ್ಲ, ಇನ್ನ ಕುರ್ಚಿ ಕಾಣತ್ತಾವ ಅಂತ ಎದಿ ಹೊಡೆದ್ ಹೋಯ್ತಾರ. ಆಯ್ತಲ್ಲ? ಆದ್ರೆ ಇವತ್ತು ಈ ಒಂದು ನೋಡ್ರಿ ಗೊತ್ತಾ, ಸುಮಾರು 1.5 ತಾಸ ಆಗ್ತು, 1.5 ತಾಸ ಆಗ್ತು. ಇಲ್ಲಿಂದ ಕೂತಂತ ಒಬ್ಬರು ಭಕ್ತಾದಿಗಳು ಎದ್ದು ಯಾರು ಕೂಡ ಹೋಗಿಲ್ಲ. ಇದು ಆ ಪರಂಪರೆ ನೋಡಿ ಗೊತ್ತು ಎಷ್ಟು ಭಕ್ತಿ ಪೂರ್ವಕವಾದಂತ ಶ್ರದ್ಧೆ ಇದೆ ಎಂಬುದು ಗೊತ್ತು. ಇವತ್ತಿಗೆ ರಾಜಕೀಯ ಇತ್ತು ಅಂತಂದ್ರ ಇಬ್ಬರು ಭಾಷಣ ಮಾಡಿದ ಮ್ಯಾಗ ಅರ್ಧ ಕುರ್ಚಿ ಖಾಲಿನೇ ಇರ್ತಾವ. ನಾವು ಇನ್ನೊಂದು ಅಲ್ಲಿ ಗಾಬರಿ ಮಾಡ್ಬೇಕು, ನೀ ಅಲ್ಲೋ ನಿಂದ್ರು, ನಡ್ದ ನೋಡೋ, ನೀ ಕುಂಡ್ರಿಸೋ, ಕುಂಡ್ರಿಸೋ, ಕುಂಡ್ರಿಸೋ. ಈ ಪರಿಸ್ಥಿತಿ ಇದೆ. ಆದ್ರೆ ಇವತ್ತು ಏನು ಈ ಒಂದು ಭಕ್ತಿ ಶ್ರದ್ಧೆದಲ್ಲಿ ಎಂತ ಶಕ್ತಿ ಇದೆ ನೋಡಿ. ಇವತ್ತು ಎಷ್ಟೇ ಸಮಯ ಆದ್ರೂ ಕೂಡ, ಎಷ್ಟೇ ಚಳಿ ಆದ್ರೂ ಕೂಡ, ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಹೇಳಕ್ ಇಚ್ಛೆ ಪಡ್ತೀನಿ. ಮೊನ್ನೆ ಕೂಡ ಏನು ಅಪ್ಪರ ಒಂದು ಹುಟ್ಟುಹಬ್ಬ ಇತ್ತು ನಮ್ಮ ರಾಜಗೌಡ ಸಾವ್ಕಾರ ಶಿರ್ಗಾಪುರದಾಗ. ಆ ಒಂದು ಹುಟ್ಟುಹಬ್ಬ ಬಹಳ ವೈಭವ ಪೂರಿತದಿಂದ ಎಲ್ಲ ಮುಖಂಡರು, ಊರಿನ ಜನರು ಆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ನನಗೂ ಕೂಡ ಆಹ್ವಾನ ಇತ್ತು, ನಾನು ಕೂಡ ಆ ಒಂದು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡೆ. ಆ ಒಂದು ಸಮಯದಲ್ಲಿ ಮಳೆಗಾಲ ಇತ್ತು, ಎಲ್ಲಾ ಕಡೆ ಮಾಡ, ಬಿಸಿಲು ಅಂಬದೇ ಕಾಣಿರ್ಲಿಲ್ಲ. ಸುತ್ತಮುತ್ತ ಎಲ್ಲಾ ಕಡೆ ನೋಡಿ ಮಳಿನೇ ಮಳಿ ಇತ್ತು, ಎಲ್ಲಾ ಕಡೆ ಮಳಿ ಇತ್ತು. ಇಲ್ಲೂ ಕೂಡ ಎಡ್ಡೆ ಹನಿ, ಎರಡ್ ಎರಡ್ ಹನಿ ಬಿತ್ತು, ಜರ ಟೆಂಟ್ ಸೋರ್ಲತ್ತಿತ್ತು. ಆದ್ರೆ ಅಪ್ಪವ್ರ ಮ್ಯಾಗ ನೋಡಿ ಕೊನೆ ನಕ್ಕರು, ಆ ಮಳಿನೇ ಗಾಯಬ ಆಗೋಯ್ತು. ಇದು ಒಂದು ವಾಸ್ತವಿಕ ಹೇಳ್ತಾ ಇದ್ದೀನಿ ನಾನು ನಿಮಗ. ನೀವು ಇಲ್ಲಿಂದ ನೋಡ್ರಿ, ಬಾಜುನ ಹೋಗಿದ ಮ್ಯಾಗ ಎಲ್ಲಾ ಕಡೆ ಬಹಳಷ್ಟು ಮಳೆ ಇತ್ತು. ಆದ್ರೆ ಅವರ ಹತ್ರ ಒಂದು ಶಕ್ತಿ ಇದೆ. ಅದಕ್ಕಾಗಿ ಇವತ್ತೇನು ಈ ಒಂದು ಮಠಕ್ಕ ಎಲ್ಲಾ ಭಕ್ತಾದಿಗಳು ಇವತ್ತು ನಡ್ಕೊಂಡು ಬರ್ತಾ ಇದ್ರಿ, ತಮಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಂದ್ ಎರಡು ಮಾತು.